ಆದ್ದರಿಂದ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ಪ್ಯಾನಾಸೋನಿಕ್ inverter ಎಸಿ ರಿಮೋಟ್ನ ಎಲ್ಲಾ ಬಟನ್ಗಳು ಮತ್ತು ಕಾರ್ಯಗಳ ಬಗ್ಗೆ ವಿವರವಾದ ಮತ್ತು ಸರಳವಾದ ಪದಗಳಲ್ಲಿ ಹೇಳಲಿದ್ದೇನೆ. ಆದ್ದರಿಂದ ನಾವು ವಿಡಿಯೋವನ್ನು ಪ್ರಾರಂಭಿಸೋಣ. ರಿಮೋಟ್ನಲ್ಲಿ ನೀವು ಪವರ್ ಬಟನ್ ಅನ್ನು ನೋಡಬಹುದು. ಇದರೊಂದಿಗೆ ನೀವು ಎಸಿ ಅನ್ನು ಆನ್ ಮತ್ತು ಆಫ್ ಮಾಡಬಹುದು. ಅದರ ನಂತರ ಮುಂದಿನ button temperature up down button ಆಗಿದೆ. ಈಗ ನೀವು ತಾಪಮಾನ ಕೆಳಗೆ ಬಟನ್ ಅನ್ನು ಹೆಚ್ಚು ಒತ್ತಿದರೆ ತಾಪಮಾನವು ಕಡಿಮೆಯಾಗುತ್ತದೆ. ಕಡಿಮೆ ತಾಪಮಾನ ಹೆಚ್ಚು ತಂಪಾಗುವಿಕೆಯನ್ನು ಮಾಡುತ್ತದೆ. ಇದರ ಕನಿಷ್ಠ ತಾಪಮಾನ 16 ಡಿಗ್ರಿ. ಈಗ ನೀವು ತಾಪಮಾನವನ್ನು ಹೆಚ್ಚಿಸುವ ಬಟನ್ ಅನ್ನು ಹೆಚ್ಚು ಒತ್ತಿದರೆ ತಾಪಮಾನವು ಹೆಚ್ಚಾಗುತ್ತದೆ ಮತ್ತು ಎಸಿ ತಂಪಾಗಿಸುವಿಕೆಯನ್ನು ಕಡಿಮೆ ಮಾಡಲು ಪ್ರಾರಂಭಿಸುತ್ತದೆ. ಇದರ ಗರಿಷ್ಠ ತಾಪಮಾನ 30 ಡಿಗ್ರಿ. ನೀವು ತಂಪಾಗಿಸಲು ಬಯಸಿದರೆ ಮತ್ತು ವಿದ್ಯುತ್ ಬಿಲ್ ಅನ್ನು ಕಡಿಮೆ ಮಾಡಲು ಬಯಸಿದರೆ ನೀವು 26 ಅನ್ನು ಬಳಸಬೇಕು. ಇದು ನಮ್ಮ ದೇಹಕ್ಕೆ ತುಂಬಾ ಉತ್ತಮವಾದ ತಾಪಮಾನವಾಗಿದೆ. ಮತ್ತು ನೀವು 26 ಡಿಗ್ರಿಗಳಲ್ಲಿ ಹೆಚ್ಚು ಕೂಲಿಂಗ್ ಅನ್ನು ಅನುಭವಿಸಿದರೆ ನಿಮ್ಮ ಎಸಿ ತಾಪಮಾನವನ್ನು 27 ಡಿಗ್ರಿಗಳಿಗೆ ಹೊಂದಿಸಿ. ಮತ್ತು ನೀವು 26 ಡಿಗ್ರಿಗಳಲ್ಲಿ ಬಿಸಿಯಾಗಿದ್ದರೆ ನಿಮ್ಮ ಎಸಿ ತಾಪಮಾನವನ್ನು 25 ಅಥವಾ 24ಕ್ಕೆ ಹೊಂದಿಸಬಹುದು. ಅದರ ನಂತರ ಮುಂದಿನ ಬಟನ್ ಫ್ಯಾನ್ ವೇಗವಾಗಿದೆ. ಇದು ಒಳಾಂಗಣ ಘಟಕದಿಂದ ಗಾಳಿ ಬೀಸುವ ಫ್ಯಾನ್ ವೇಗಕ್ಕೆ. ಇದು 4 ವೇಗದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಇದೀಗ ಫ್ಯಾನ್ ವೇಗವು ಲೋನಲ್ಲಿದೆ. ಇದೀಗ ಫ್ಯಾನ್ ವೇಗವು ಮೀಡಿಯಂನಲ್ಲಿದೆ. ಇದೀಗ ಫ್ಯಾನ್ ವೇಗವು ಹೈನಲ್ಲಿದೆ. ಇದೀಗ ಫ್ಯಾನ್ ವೇಗವು ಆಟೋನಲ್ಲಿದೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಫ್ಯಾನ್ ವೇಗವನ್ನು ನಿಯಂತ್ರಿಸಬಹುದು. ನೀವು ಕೋಣೆಯನ್ನು ತ್ವರಿತವಾಗಿ ತಂಪಾಗಿಸಲು ಬಯಸಿದರೆ ಫ್ಯಾನ್ ವೇಗವನ್ನು ಹೆಚ್ಚು ಹೊಂದಿಸಿ. ಮುಂದಿನ ಬಟನ್ ಸ್ವಿಂಗ್ ಆಗಿದೆ. ಇದು ಎಸಿಯ ಮುಂಭಾಗದ ಸ್ವಿಂಗ್ಗೆ ಮೇಲಕ್ಕೆ ಮತ್ತು ಕೆಳಕ್ಕೆ ಕೆಲಸ ಮಾಡುತ್ತದೆ. ಈ ಸ್ವಿಂಗ್ ಅನ್ನು ಬಳಸುವುದರಿಂದ ಎಸಿಯ ತಂಪಾಗುವಿಕೆಯು ಕೋಣೆಯಲ್ಲಿ ತ್ವರಿತವಾಗಿ ಹರಡುತ್ತದೆ. ಮತ್ತು ನೀವು ಸ್ವಿಂಗ್ ಫ್ಲಾಪ್ ಅನ್ನು ಎಲ್ಲಿ ನಿಲ್ಲಿಸಲು ಬಯಸುತ್ತೀರೋ ಈ ಗುಂಡಿಯನ್ನು ಒತ್ತುವ ಮೂಲಕ ನಿಮ್ಮ ಸ್ವಿಂಗ್ ಫ್ಲಾಪ್ ಅಲ್ಲಿ ನಿಲ್ಲುತ್ತದೆ. ರಿಮೋಟ್ನಲ್ಲಿ ನೀವು ನಿರ್ದೇಶನಗಳನ್ನು ಸಹ ನೋಡಬಹುದು. ಅದರ ನಂತರ ಮುಂದಿನ ಬಟನ್ ಪವರ್ಫುಲ್ ಆಗಿದೆ. ಸಾಮಾನ್ಯವಾಗಿ ಏನಾಗುತ್ತದೆ ಎಂದರೆ, ನಾವು ಎಸಿ ಅನ್ನು ಆನ್ ಮಾಡಿದಾಗ ಸಂಕೋಚಕವು 3 ನಿಮಿಷಗಳಲ್ಲಿ ಆನ್ ಆಗುತ್ತದೆ. ಆದರೆ ಪವರ್ಫುಲ್ ಗುಂಡಿಯನ್ನು ಒತ್ತುವ ಮೂಲಕ ಸಂಕೋಚಕವು 1 ನಿಮಿಷದಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಒಳಾಂಗಣ ಘಟಕದ ಫ್ಯಾನ್ ವೇಗವು ಗಮನಾರ್ಹವಾಗಿ ಹೆಚ್ಚಾಗುತ್ತದೆ. ಕೊಠಡಿ ಮತ್ತು ನಿಮ್ಮ ಕೊಠಡಿಯು ತುಂಬಾ ಬಿಸಿಯಾಗಿರುತ್ತದೆ ಮತ್ತು ನೀವು ಕೋಣೆಯಲ್ಲಿ ತುಂಬಾ ಬಿಸಿಯಾಗಿರುವಿರಿ ಮತ್ತು ನೀವು ತ್ವರಿತ ತಂಪಾಗಿಸುವಿಕೆಯನ್ನು ಬಯಸುತ್ತೀರಿ. ನಂತರ ನೀವು ಪವರ್ಫುಲ್ ಬಟನ್ ಅನ್ನು ಬಳಸಬಹುದು. ಇದರಲ್ಲಿ ಕೊಠಡಿಯು ಬೇಗನೆ ತಣ್ಣಗಾಗುತ್ತದೆ. ಅದರ ನಂತರ ಮುಂದಿನ ಬಟನ್ ಮೋಡ್ ಆಗಿದೆ. ಮೋಡ್ ಬಟನ್ ಅನ್ನು ಒತ್ತುವ ಮೂಲಕ ನೀವು ಮೋಡ್ ಅನ್ನು ನೋಡುತ್ತೀರಿ. ಈಗ ಮೋಡ್ ಕೂಲ್ ನಲ್ಲಿದೆ. ಪ್ರಸ್ತುತ ಡ್ರೈ ಮೋಡ್ನಲ್ಲಿದೆ. ಪ್ರಸ್ತುತ ಫ್ಯಾನ್ ಮೋಡ್ನಲ್ಲಿದೆ. ಈಗ ಮೋಡ್ ಆಟೋನಲ್ಲಿದೆ. ಈಗ ನಾನು ಡೀಟೇಲ್ನಲ್ಲಿನ ಮೋಡ್ಗಳ ಬಗ್ಗೆ ಮಾಹಿತಿಯನ್ನು ಸರಳ ಪದಗಳಲ್ಲಿ ಹೇಳುತ್ತೇನೆ. ಕೂಲ್ ಮೋಡ್ನಲ್ಲಿ ಎಸಿ ರಿಮೋಟ್ನಲ್ಲಿರುವ ಎಲ್ಲಾ ಬಟನ್ಗಳು ಕಾರ್ಯನಿರ್ವಹಿಸುತ್ತವೆ ಮತ್ತು ಈ ಮೋಡ್ನಲ್ಲಿ ಎಸಿ ತಂಪಾಗುತ್ತದೆ. ಮತ್ತು ಕೂಲ್ ಮೋಡ್ನಲ್ಲಿ ಎಸಿ ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಕೂಲಿಂಗ್ ಮಾಡುತ್ತದೆ.
ಅದರ ನಂತರ ಮುಂದಿನ ಮೋಡ್ ಡ್ರೈ ಆಗಿದೆ. ನೀವು ಮಳೆಗಾಲದಲ್ಲಿ ಡ್ರೈ ಅನ್ನು ಬಳಸಬಹುದು. ಮಳೆಗಾಲದಲ್ಲಿ ಸಾಕಷ್ಟು ಆರ್ದ್ರತೆ ಇರುತ್ತದೆ ಮತ್ತು ಜಿಗುಟಾದ ಶಾಖ ಇರುತ್ತದೆ. ಆದ್ದರಿಂದ ಡ್ರೈನಲ್ಲಿ ಎಕ್ ಅನ್ನು ಬಳಸುವುದರಿಂದ ಆ ಆರ್ದ್ರತೆಯನ್ನು ತೆಗೆದುಹಾಕುತ್ತದೆ. ಅದರ ನಂತರ ಮುಂದಿನ ಮೋಡ್ ಫ್ಯಾನ್ ಆಗಿದೆ. ಫ್ಯಾನ್ ಎಸಿ ಕೂಲಿಂಗ್ ಅನ್ನು ಒದಗಿಸುವುದಿಲ್ಲ. ಒಳಾಂಗಣ ಘಟಕದ ಫ್ಯಾನ್ ಮಾತ್ರ ಕಾರ್ಯನಿರ್ವಹಿಸುತ್ತದೆ. ನಿಮ್ಮ ಕೋಣೆಯಲ್ಲಿ ಯಾವುದೇ ಫ್ಯಾನ್ ಇಲ್ಲ ಮತ್ತು ನೀವು ಎಕ್ ಕೂಲಿಂಗ್ ಅನ್ನು ಬಯಸುವುದಿಲ್ಲ ಮತ್ತು ನೀವು ಎಕ್ ಫ್ಯಾನ್ ಅನ್ನು ಬಳಸಲು ಬಯಸುತ್ತೀರಿ ಎಂದು ಭಾವಿಸೋಣ. ನಂತರ ನೀವು ಫ್ಯಾನ್ ಮೋಡ್ ಅನ್ನು ಬಳಸಬಹುದು. ಅದರ ನಂತರ ನೀವು ಮೋಡ್ ಬಟನ್ ಅನ್ನು ಮತ್ತೊಮ್ಮೆ ಒತ್ತಿದರೆ ಆಟೋ ಮೋಡ್ ಬರುತ್ತದೆ. ಸ್ವಯಂ ಮೋಡ್ನಲ್ಲಿ ನಿಮ್ಮ ಎಸಿ ಸ್ವಯಂಚಾಲಿತವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಎಸಿ ತನ್ನದೇ ಆದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ನೀವು ಸ್ವಯಂ ಮೋಡ್ನಲ್ಲಿ ಹೆಚ್ಚು ಅಥವಾ ಕಡಿಮೆ ಕೂಲಿಂಗ್ ಅನ್ನು ಅನುಭವಿಸುತ್ತಿದ್ದರೆ, ತಾಪಮಾನವನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಬಟನ್ ಬಳಸಿ ನೀವು ತಂಪಾಗಿಸುವಿಕೆಯನ್ನು ಹೆಚ್ಚಿಸಬಹುದು ಅಥವಾ ಕಡಿಮೆ ಮಾಡಬಹುದು. ಅದರ ನಂತರ ಮುಂದಿನ ಬಟನ್ ನಿದ್ರೆ ಸ್ಲೀಪ್ ಬಟನ್ ಅನ್ನು ಒತ್ತುವ ಮೂಲಕ ಎಸಿ ನಿಶ್ಶಬ್ದವಾಗುತ್ತದೆ ಮತ್ತು ಸ್ಲೀಪ್ ಬಟನ್ ಅನ್ನು ಬಳಸುವುದು ತುಂಬಾ ಒಳ್ಳೆಯದು. ನೀವು ನಿಮ್ಮ ಎಸಿಯ ತಾಪಮಾನವನ್ನು ಯಾವುದೇ ರೀತಿಯಲ್ಲಿ ಇರಿಸಿದ್ದೀರಿ ಎಂದಿಟ್ಟುಕೊಳ್ಳಿ. ನಂತರ ಪ್ರತಿ 2 ಗಂಟೆಗಳಿಗೊಮ್ಮೆ ತಾಪಮಾನವು ಸ್ವಯಂಚಾಲಿತವಾಗಿ 1 ಡಿಗ್ರಿ ಹೆಚ್ಚಾಗುತ್ತದೆ ಮತ್ತು ನಿಮಗೆ ನಿದ್ರೆ ಬರುವುದಿಲ್ಲ. ವಿಪರೀತ ಚಳಿಗೆ ನನಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಟೈಮರ್ ಅನ್ನು ಬಳಸಲು ಉದ್ದೇಶಿಸಲಾಗಿದೆ ಮತ್ತು ನೀವು ಈ ಎಲ್ಲಾ ಬಟನ್ಗಳನ್ನು ಬಳಸಬೇಕಾಗುತ್ತದೆ. ಟೈಮರ್ ಅನ್ನು ಬಳಸುವ ಮೊದಲು ದೂರಸ್ಥ ಸಮಯವನ್ನು ಪ್ರಸ್ತುತ ಸಮಯಕ್ಕೆ ಹೊಂದಿಸಿ. ರಿಮೋಟ್ನಲ್ಲಿ ಸಮಯವನ್ನು ಹೊಂದಿಸಲು ಮೊದಲು ಗಡಿಯಾರ ಬಟನ್ ಅನ್ನು 10ರಿಂದ 15 ಸೆಕೆಂಡುಗಳ ಕಾಲ ಒತ್ತಿ ಹಿಡಿದುಕೊಳ್ಳಿ. ಅದರ ನಂತರ ರಿಮೋಟ್ನಲ್ಲಿ ಸಮಯ ಮಿಟುಕಿಸಲು ಪ್ರಾರಂಭಿಸುತ್ತದೆ. ಇದೀಗ ನನ್ನ ಮೊಬೈಲ್ನಲ್ಲಿ ಪ್ರಸ್ತುತ ಸಮಯ 21 ಅವರ್ 27 ಮಿನಿಟ್ ಆಗಿದೆ. ಈಗ ನೀವು ರಿಮೋಟ್ನಲ್ಲಿ ಟೈಮರ್ ಅನ್ನು ಎಂಡ್ ಡೌನ್ ಬಟನ್ನೊಂದಿಗೆ 21 ಅವರ್ 27 ಮಿನಿಟ್ಗೆ ಹೊಂದಿಸುತ್ತೀರಿ. ಮತ್ತು ಸೆಟ್ ಬಟನ್ ಒತ್ತಿರಿ. ಇದರಿಂದ ಪ್ರಸ್ತುತ ಸಮಯವನ್ನು ಹೊಂದಿಸಲಾಗುತ್ತದೆ. ಈಗ ಟೈಮರ್ ಆನ್ ಬಟನ್ ಒತ್ತಿ ಮತ್ತು ಟೈಮರ್ ಆನ್ ಮಾಡಲು ಸಮಯವನ್ನು ಹೊಂದಿಸಿ. ನಾನು ರಾತ್ರಿ 11 ಗಂಟೆಗೆ ಆನ್ ಮಾಡುತ್ತೇನೆ ಎಂದು ಭಾವಿಸೋಣ. ನಂತರ ನಾನು ಆ ಸಮಯವನ್ನು ಹೊಂದಿಸುತ್ತೇನೆ ಮತ್ತು ನಾನು ಸೆಟ್ ಬಟನ್ ಅನ್ನು ಒತ್ತಿದರೆ ಆನ್ ಟೈಮರ್ ಅನ್ನು ಹೊಂದಿಸಲಾಗುತ್ತದೆ. ಈಗ ಟೈಮರ್ ಆಫ್ ಬಟನ್ ಒತ್ತಿ ಮತ್ತು ಟೈಮರ್ ಆಫ್ ಸಮಯವನ್ನು ಹೊಂದಿಸಿ. ಮತ್ತು ನೀವು ಯಾವ ಸಮಯದಲ್ಲಿ ನಿಮ್ಮ ಅನ್ನು ಸ್ವಿಚ್ ಆಫ್ ಮಾಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ನಂತರ ಆ ಸಮಯವನ್ನು ಹೊಂದಿಸಿ. ಬೆಳಿಗ್ಗೆ 5 ಗಂಟೆಗೆ ಎಸಿ ಸ್ವಿಚ್ ಆಫ್ ಮಾಡಬೇಕು ಎಂದುಕೊಳ್ಳಿ. ನಂತರ ನಾನು 5 ಗಂಟೆಗೆ ಸಮಯವನ್ನು ಹೊಂದಿಸುತ್ತೇನೆ. ತದನಂತರ ನೀವು ಸೆಟ್ ಬಟನ್ ಒತ್ತಿರಿ. ಆಫ್ ಟೈಮರ್ ಅನ್ನು ಹೊಂದಿಸಲಾಗುತ್ತದೆ. ನೀವು ರಿಮೋಟ್ನಲ್ಲಿ ಚೆಕ್ ಬಟನ್ ಅನ್ನು ನೋಡಬಹುದು. ಈ ಬಟನ್ನ ಕೆಲಸವೆಂದರೆ ದೋಷ ಕೋಡ್ ಅನ್ನು ತೆಗೆದುಹಾಕುವುದು. ನಿಮ್ಮ ಯಂತ್ರದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ನಿಮ್ಮ ಯಂತ್ರವು ದೋಷವನ್ನು ತೋರಿಸದಿದ್ದರೆ, ಈ ಬಟನ್ ಅನ್ನು ನೋಡಲು ಹೆಚ್ಚುವರಿಯಾಗಿ ನೀಡಲಾಗಿದೆ ದೋಷ. ಆದರೆ ಇದು ಹಳೆಯ ಮಾದರಿಗೆ ಆಗಿತ್ತು.
ಮುಂದಿನ ಬಟನ್ ರೀಸೆಟ್. ನಿಮ್ಮ ರಿಮೋಟ್ ಹ್ಯಾಂಗ್ ಆಗಿದ್ದರೆ ಅಥವಾ ಪ್ರಾಪ್ಟ್ ಸರಿಯಾಗಿ ಕಾರ್ಯನಿರ್ವಹಿಸದಿದ್ದರೆ ರೀಸೆಟ್ ಬಟನ್ ಅನ್ನು 10ರಿಂದ 15 ಸೆಕೆಂಡುಗಳ ಕಾಲ ಒತ್ತಿ ಹಿಡಿದುಕೊಳ್ಳಿ. ನಿಮ್ಮ ರಿಮೋಟ್ ಅನ್ನು ಮರುಹೊಂದಿಸಲಾಗುತ್ತದೆ ಮತ್ತು ಸರಿಯಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸುತ್ತದೆ. ನಾನು ನೀಡಿದ ಮಾಹಿತಿಯನ್ನು ನೀವು ಅರ್ಥ ಮಾಡಿಕೊಂಡರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಚಂದಾದಾರರಾಗಿ.